ನಿನ್ನ ಕರೆ ಹೇಳ ಯಾರು ಮಾರಿ ಹೇಳ ಯಾರ ಮಾರಿ ನೋಡಂಗಾಗೈತಿ ಕರೇ ಹೇಳ್ರಿ ಬಿಗ್ ಬಾಸ್ ಕೂರ ಮದ್ವೆ ಆಗದೈತಿ ಮದುವೆ ಆಗದೈತಿ ಅಂತ ಹೇಳ್ಕಂತ ಆಟಾಡನ ಇಲ್ಲಿ ಬಂದು ನೀನ ಮಾರಿ ನೋಡಂಗಾಗೈತಿ ಅನ್ನ ಉಂಟು ನೀನು ಮನ್ಸಿನ ಮಾತು ಹೊತ್ತು ನಮ್ಮ ಹುಬ್ಬಳ್ಳಿ ಜನರ ಮೊದಲು ನಿಜ ಹೇಳ್ಬೇಕ್ರಿ ಯಾರ ಮಾರಿ ನೋಡಂಗ್ ಆಗೈತಿ ಇವತ್ತು ಕನ್ಕ್ಲೂಷನ್ ಕೊಟ್ಬಿಡ ನಮ್ ಕ್ಲಾರಿಟಿ ಹಾಡ್ ಹೋಯ್ ಅದ್ ಯಾರ ಮಾರಿ ನೋಡ್ಲಿ ಹಾಡ್ ನೀನು ಆ ಸೀಸನ್ ಪೂರ ಬಿಗ್ ಬಾಸ್ ಸೀಸನ್ ಪೂರ ನೀನು ಮಾರಿ ನೀನು ಮಾರಿ ಮಾಡ್ಕೊತದ ಫುಲ್ ಈ ಕಡೆ ಉತ್ತರ ಕರ್ನಾಟಕ ಟ್ರೆಂಡ್ ಆಗ್ಬಿಟ್ಟು ಗೊತ್ತ ಆ ಒಂದ್ ಹಾಡಿಂದ ಎಷ್ಟೋ ಮಿಲಿಯನ್ಸ್ ಗಂಟ್ಲೆ ಓಡಿ ಅದು ಎಲ್ಲರೂ ಕೊಲ ಟ್ಯೂನ್ ಆಗೈತಿ ಆದ್ರೆ ಇವತ್ತು ಒಂದು ಕ್ಲಿಯಾರಿಟಿ ಸಿಗ್ಲಿ ಯಾರ ಮಾರಿ ನೋಡಂಗಾಗಿತ್ತು ಸಾಹೇಬ್ರು ಮಾರಿ ಸಾಹೇಬ್ರು ಮಾರಿ ಇದನ್ನ ನಮ್ಮ ಹುಬ್ಳಿ ಜನ ನಂಬಂಗಿಲ್ಲ ಆ ಉತ್ತರ ಕರ್ನಾಟಕದ ಹುಲಿ ಇದ್ದಿದೆ